ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಇವತ್ತ ಬೀದಿಗೆ ಬಂದದ. ಇವತ್ತು ರೈತರು ಸಾಲಗಾರರಾಗಿದ್ದಾರೆ. ಕೂಡಲೇ ನಾವು ಅವ್ರಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥ ಕನಿಷ್ಠ ಪ್ರಜ್ಞೆ ಬೇಡ ನಿಮಗೆ? ಇವತ್ತು ಮುಂಗಾರು ಬೆಳೆ ಎಲ್ಲ ಹಾಳಾಗೋಯ್ತು. ಕನಿಷ್ಠ ಇವತ್ತು ಹಿಂಗಾರು ಬೆಳೆಗಳಾಗಿ ಜೋಳ, ಗೋಧಿ, ಕಡ್ಲಿ ಇವುಗಳನ್ನ ಬೆಳೆದ ಕಿಸಿಂದ ದೇಶದ ಜನತೆಗೆ ಇವತ್ತ ಬದುಕ್ತಾರೆ, ತಾವು ಇಟ್ಟು ಬದುಕ್ತಾರೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕೂತಾರೆ ರೈತರು. ಇವತ್ತು ಆ ಪರಿಹಾರನ ಕೊಟ್ರೆ ಇವತ್ತು ಹಿಂಗಾರು ಬೆಳೆ ಬೆಳಿಲಿಕ್ಕೆ, ಇವತ್ತು ಬೀಜ ಗೊಬ್ಬರ ಖರೀದಿ ಮಾಡ್ಲಿಕ್ಕೆ, ಆಳ ಗೋಳಿಗಳಿಗೆ ರೊಕ್ಕ ಕೊಡ್ಲಿಕ್ಕೆ ಅನುಕೂಲ ಆಗ್ತದ. ಒಟ್ಟಾರೆ ಇವತ್ತು ರೈತರು ಹಾಳಾಗಿ ಹೋಗ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡಿರಿ. ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ರೈತರನ್ನೇ ಪರಿಹಾರ ಕೊಡ್ಲಿ ಅಂತಂದ್ರೆ ನೀವೇ ಅಧಿಕಾರ ನಡೆಸ್ತೀರಿ. ಇದೇ ದೇಶದಲ್ಲಿ ಅಂಬಾನಿ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಅಂತ ದೊಡ್ಡ ದೊಡ್ಡ ಉದ್ಯಮದಾರದಾರ. ಒಂದ್ ವೇಳೆ ಅವ್ರ ಉದ್ಯಮದಲ್ಲಿ ಏರುಪೇರಾಗಿ ಅವರು ಕಂಪನಿಗಳು ಲಾಸ್ ಆದರೆ ಅವರು ಬ್ಯಾಂಕ್ಗಳಿಂದ ತಗೊಂಡಿರ್ತಕ್ಕಂಥ ಕೋಟ್ಯಾಂತರ ಸಾಲವನ್ನ ಯಾರಿಗೆ ಹೇಳದೆ ಕೇಳದೆ ಮನ್ನಾ ಮಾಡ್ತೀರಿ. ಅದೇ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ರೈತರ ಸಾಲ ಇವತ್ತು ಮನ್ನಾ ಮಾಡ್ಲಿಕ್ಕೆ ತಯಾರಿಲ್ಲ. ಒಂದು ಪ್ರಶ್ನೆ ಕೇಳ್ತೇನೆ, ಈ ದೇಶದ ರೈತರು ಅನ್ನ ಬೆಳೆದು ಕೊಟ್ಟು ನಿಮಗೆ ಬದುಕಿಸ್ತಾರೋ ಅಥವಾ ಈ ದೇಶದ ಉದ್ಯಮದಾರ ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಅಂತವರು ಬದುಕಿಸ್ತಾರೋ? ಇವತ್ತೇನು ಫ್ಯಾಕ್ಟ್ರಿಗೆ ಒಳಗ ಜ್ವಾಳ ಗೋಧಿ ಬೆಳಿತಾರ ಅವರು? ಇಲ್ಲ. ಈ ಜಗತ್ತಿನಲ್ಲಿ ಅನ್ನವನ್ನು ಸೃಷ್ಟಿ ಮಾಡುವಂತ ಶಕ್ತಿ ಯಾರಿಗಾದ್ರೂ ಈ ದೇಶದಲ್ಲಿ ರೈತರಿಗೆ ಮಾತ್ರ ಒಬ್ಬನಿಗಿದೆ. ಯಾವೊಬ್ಬ ನೌಕರದಾರಿಗಿಲ್ಲ, ಮುಖ್ಯಮಂತ್ರಿಗಿಲ್ಲ, ಉದ್ದಿಮೆದಾರರಿಗಿಲ್ಲ. ಇದನ್ನ ಅರ್ಥ ಮಾಡ್ಕೋರಿ ಸರ್ಕಾರ. ರೈತ ಒಂದು ಸಲ ಸಿಡಿದು ಎದ್ದು ಎಷ್ಟು ಬೆಳೆದ್ರು ಕೂಡ ನಮಗೆ ಸಾಲ ಆಗ್ತದೆ. ಒಂದು ಕಡೆ ಸರ್ಕಾರ ಕಾಡ್ತದೆ, ಇನ್ನೊಂದು ಕಡೆ ಪ್ರಕೃತಿ ನಮ್ಮ ವಿರುದ್ಧ ಆಗಿದೆ. ಎಷ್ಟು ಬೆಳೆದ್ರು ಕೂಡ ಇವತ್ತು ಮಾಡಿದಂತ ಸಾಲ ಅಲ್ಲೇ ಕೂತ್ಕೊಂಡಿದೆ. ಕೃಷಿಗೆ ಮಾಡಿರ್ತಕ್ಕಂಥ ಸಾಲಗಾರರು ಸಾಲ ತಂದು ನಮಗೆ ಕಿರುಕುಳ ಕೊಡ್ತಾ ಇದ್ದಾನೆ. ಸಾಕಪ್ಪ, ಇನ್ನು ಕೃಷಿ ಬಿಟ್ಟು ಬಿಡೋಣ, ನಮ್ಮ ಮನೆಗೆ ಎಷ್ಟು ಬೇಕು, ನಮ್ಮ ಕುಟುಂಬಕ್ಕೆ ಎಷ್ಟು ಬೇಕು, ಜೋಳ, ಗೋಧಿ, ಕಡ್ಲಿ ಇನ್ನಿತರ ಬೆಳೆಗಳನ್ನ ನಮಗೆ ಎಷ್ಟು ಬೇಕು ನಮ್ಮ ಕುಟುಂಬಕ್ಕೆ ಅಷ್ಟೇ ನಾವು ಬೆಳೆದ್ರಾಯ್ತು. ನಾವು ಒಂದು ಕಾಲ ಇವತ್ತು ನಾವು ಹೊರಗೆ ಮಾರುಕಟ್ಟೆ ಕೊಡಬಾರ್ದು ಅಂತೇಳಿ ಒಂದು ಸಲ ಈ ದೇಶದ ರೈತರು ತೀರ್ಮಾನ ತಗೊಳ್ಳಿ. ನೀವು ಸಗಣಿ ತಿನ್ಬೇಕಾಗ್ತದೆ, ಸಗಣಿ. ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಏನ್ ರೈತರು ಅಂದ್ರೆ ಹುಡುಗಾಟಿಗೆ ತಿಳ್ಕೊಂಡಿದ್ರಿ? ರೈತರು ಅಜ್ಞಾನರು, ಏನೂ ಗೊತ್ತಿಲ್ಲ, ಅವ್ರ ರಾಜಕಾರಣ ಗೊತ್ತಿಲ್ಲ. ನಿಮ್ಮ ಪುಣ್ಯಾತ್ಮರೇ, ನಾವು ಸಾಲಿ ಕಲ್ತಿಲ್ಲ, ಸಾಲಿ ಹಿಂದೂ ಆಯ್ದಿಲ್ಲ, ನಮ್ಮ ಅಕ್ಷರ ಜ್ಞಾನ ಇಲ್ಲ, ಕಾನೂನು ಗೊತ್ತಿಲ್ಲ, ರಾಜಕೀಯ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದವರು ನೀವು ಶಿಕ್ಷಣವಂತರು, ದೊಡ್ಡ ದೊಡ್ಡ ಸಾಲಿ ಕಲ್ತೀರ ಅಂತ ಹೇಳಿ ನಿಮಗೆ ಪವಿತ್ರವಾದ ಓಟನ್ನು ಹಾಕಿ ಇವತ್ತು MLA ಮಾಡಿದ್ದೇವೆ. ಮಂತ್ರಿ ಆಗಿದ್ರಿ, ಮುಖ್ಯಮಂತ್ರಿ ಆಗಿದ್ರಿ, ಪ್ರಧಾನಿ ಆಗಿದ್ದೀರಿ. ಆದ್ರೆ ಇವತ್ತು ನೀವು ವಿಧಾನಸೌಧ ಪಾರ್ಲಿಮೆಂಟ್ ಮೇಲೆ ಕುತ್ಕೊಂಡು ಏನ್ ಮಾಡ್ತೀರಿ? ಹಲಕಟ್ಟಿಗಿರಿ ಕೆಲಸ. ರೈತರು ನಾವು ನಂಬಿ ಓಟ್ ಹಾಕಿ ಕಳ್ಸ್ಯಾರ, ಅವರ ಸಂಕಷ್ಟ ಬಂದಿದೆ. ಇವತ್ತು ಪ್ರಕೃತಿ ವಿರುದ್ಧವಾಗಿ ಇವತ್ತು ಹೊಂಟಿದೆ ರೈತರಿಗೆ. ನಾವು ತಕ್ಷಣ ಸ್ಪಂದಿಸಬೇಕು, ಇವತ್ತು ಅವರಿಗೆ ನಾವು ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ನೀವು ಮನುಷ್ಯತ್ವ ಇರಬೇಕು, ಸ್ವಲ್ಪ ಮನುಷ್ಯತ್ವ. ಎಲ್ಲ ಮನುಷ್ಯತ್ವ ಕಳ್ಕೊಂಡಿರಿ, ಮಾನಗೆಟ್ಟವರಾಗಿರಿ ನೀವು. ಏನಿಲ್ಲ 30 ದಿವಸ ಪರೀಕ್ಷೆ ಮಾಡ್ತೀರಿ, ಈಗಾಗಲೇ ಒಂದು ಸಮೀಕ್ಷೆ ಮಾಡಿ ಸಾಕಾಗಿಲ್ಲ. ರೈತರಿಗೆ ಕೊಡ್ಬೇಕಾದ್ರೆ ಎಷ್ಟೊಂದು ಚೌಕಸಿ ಮಾಡ್ತೀರಿ. ಏ ರೈತರ ಬಿಟ್ಟಿ ತಗೋತಾರ ತಿಳ್ಕೊಂಡಿರಿ. ನಮಗಾಗಿ ನಾವು ಕೃಷಿ ಮಾಡ್ತಾ ಇಲ್ಲ. ದೇಶದ 140 ಕೋಟಿ ಜನಕ್ಕೆ ಅನ್ನ ಹಾಕ್ಲಿಕ್ಕೆ ಇವತ್ತು ಬೆಳೀತಾ ನಾವು ಕೃಷಿ ಮಾಡ್ತೇವೆ. ನಾವು ಅಷ್ಟೇ ತಿನ್ಬೇಕಾದ್ರೆ ನೀವು ಬದುಕ್ತಿದ್ದಿಲ್ಲ ಇಲ್ಲಿವರೆಗೆ. ನಿಮಗೆ ಏನು ಕಳ್ಳತನ ಮಾಡಿರಿ, ಆ ದುಡ್ಡನ್ನು ತಿಂದ ನೀವು ಬದುಕಬೇಕಾಕೈತು. ಬದುಕ್ತೀರಿ ದುಡ್ಡು ತಿಂದ್ರ? ಎಷ್ಟು ಕೋಟಿ ಇಟ್ಟಿದ್ರಿ, ಎಷ್ಟು ಕರೋಡ್ ಇಟ್ಟಿದ್ರಿ ಮನ್ಯಾಗ, ಹಗೆದಾಗ ಇಟ್ಟಿರಿ, ನೆಲ ಹಡ್ಡಿ ಇಟ್ಟಿರಿ, ಟೈಲ್ಸ್ ಬಚ್ಚಿಟ್ಟಿರಿ, ಅವೆಲ್ಲ ದುಡ್ಡು ತಿಂದ್ರಪ್ಪ ಬದುಕ್ತೀರ ನೋಡೋಣ ತಾಕತ್ತಿದ್ರೆ. ರೈತರ ಬೆಳೆದಂತ ಅನ್ನ ನಿಮ್ಮಲ್ಲಿ ಮನುಷ್ಯತ್ವ ಇತ್ತಂದ್ರ, ನಿಮ್ಮಲ್ಲಿ ಮಾನ ಮರ್ಯಾದೆ ಇತ್ತಂದ್ರ ರೈತರನ್ನ ತಿನ್ನಬೇಡ್ರಿ ನೀವು. ನಿಮ್ದು ಅದೇ ಅಧಿಕಾರ ನಡೆಸ್ಕೊಂಡು ವಿಧಾನಸೌಧ ಪಾರ್ಲಿಮೆಂಟ್ ಅಲ್ಲೇ ಕುತ್ಕೋರಿ. ಏನು ತಿಂದು ಬದುಕ್ತೀರಿ, ತಿಂದು ಬದುಕ್ರಿ ನೀವು. ನಮ್ಮ ದೇಶದ ರೈತ ವಿರೋಧಿ ಕೆಲಸ ನೀವು ಮಾಡಾಕತ್ತೀರಿ. ನಮ್ಮ ದೇಶದಲ್ಲಿ ಇರ್ಲಿಕ್ಕೆ ನೀವೆಲ್ಲ ನಾಲಾಯಕರದಿರಿ ನೀವು. ರಗಡ ಸಾಕಷ್ಟು ದುಡ್ಡು ಲೂಟಿ ಮಾಡಿರಿ, ಈ ದೇಶ ಬಿಟ್ಟು ತೊಲಗಿರಿ ನೀವು. ಎರಡನೇ ಬ್ರಿಟಿಷರು ನೀವು, ನಾಲಾಯಕರ ಕರಿ ಬ್ರಿಟಿಷರು ನೀವು. ಏನು ಸ್ವತಂತ್ರ ಪೂರ್ವ ಬ್ರಿಟಿಷರು, ಕೆಂಪು ಬ್ರಿಟಿಷರು ಆಡಳಿತ ಮಾಡ್ತಿದ್ರು ನಮ್ಮ ದೇಶ. ಅವರು ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಅಂತವರು ತಮ್ಮ ಪ್ರಾಣವನ್ನ ಒತ್ತಿ ಇಟ್ಟು ಹೋರಾಟ ಮಾಡಿ ನಮ್ಮ ಸ್ವತಂತ್ರ ನಮಗೆ ಕೊಡಿಸಿಕೊಟ್ರು. ಆದ್ರೆ ಇವತ್ತು ನೀವೇನ್ ಮಾಡಾಕತ್ತೀರಿ ಹೊಲಸು ಕೆಲಸ? ಇವತ್ತು ಅವ್ರಿಗಿಂತಲೂ ನೀವು ಕನಿಷ್ಠವಾಗಿ ಅಪಾಯಕಾರಿ, ನೀವು ಅಪಾಯಕಾರಿ ರಾಜಕಾರಣಿಗಳು. ನೀವು ದೇಶದ್ರೋಹಿ ಕೆಲಸ ಮಾಡ್ತೀರಿ, ಲೂಟಿ ಮಾಡ್ತೀರಿ. ಇವೆಲ್ಲ ಬಿಡ್ರಿ, ಎಂದು ನಿಮ್ಮ ದೇವರು ಒಳ್ಳೇದು ಮಾಡೋದಿಲ್ಲ. ರೈತರು ಅಂತಂದ್ರೆ ದೇವರ ಸಮಾನ. ಅದಕ್ಕೆ ಬಸವಣ್ಣ ಹೇಳಿದ್ರೆ ಒಂದು ಕಡೆ, ಕೃಷಿ ಕೃತ್ಯ ಕಾಯಕದಿಂದ ಆದಡೇನು ತನುವ ಬಳಲಿಸಿ ಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರೆಯನೆಗೆ. ಅದೆಂತೆಂದಡೆ ಆತನ ತಲೆ ಶುದ್ಧ, ಆತನ ಮನಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲ ಪಾವನು, ಆತಂಗೆ ಉಪದೇಶವ ಮಾಡಿದಾತನೇ ಪರಮ ಸದ್ಗುರು ಅಂತಕ್ಕಂಥ ಮಾತನ್ನ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣರು ಹೇಳಿದ್ದಾರೆ. ಜಗತ್ತಿಗೆ ಅನ್ನ ಬೆಳೆದು ಕೊಡ್ತಕ್ಕಂಥ ಅನ್ನದಾತ, ಅವನ ಪಾದಗಳು ಪವಿತ್ರದಾವು, ಪಾದ ಮುಟ್ಟಿ ನಮಸ್ಕಾರ ಮಾಡ್ರಿ, ಒಳ್ಳೇದಾಗ್ತದೆ ತಿಳ್ಕೊಂಡು ಬಸವಣ್ಣವ್ರು ಹೇಳಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ? ನಿರಂತರವಾಗಿ ರೈತರು ದೇಶದಲ್ಲಿ ಸರಣಿ ಉಪಾಧಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಆ ರೈತರ ಆತ್ಮಹತ್ಯೆಗೂ ನಮಗೂ ಸಂಬಂಧ ಇಲ್ಲ. ರೈತರು ನಿಜವಾಗಿ ಕೃಷಿಯಿಂದ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ. ಸರಾಯಿ ಕುಡಿದು, ಇಸ್ಪೇಟ್ ಆಟ ಆಡಿಯೋ, ಇನ್ನಿತರ ಚಟಾದಿಗಳಿಗೆ ಬಲಿಯಾಗಿ ಇವತ್ತು ಅವರು ಸಾಲ ಮಾಡ್ಕೊಂಡಿದ್ದಾರೆ. ನಮಗೇನು ಸಂಬಂಧ ತಿಳ್ಕೊಂಡೇಳಿ ಇವತ್ತು ಉಡಪೆ ಮಾತುಗಳನ್ನು ಹೇಳುವ ಮೂಲಕ ರೈತ ವಿರೋಧಿ ನೀವು ಅನ್ನತಕ್ಕಂಥದ್ದು ಇವತ್ತು ಈಗಾಗಲೇ ಸಾಬೀತಾಗಿದೆ. ಎಲ್ಲ ಬಿಡಿ, ನಿಮ್ಮದು ಹೊಲಸು ಕೆಲಸ ಎಲ್ಲ ಗೊತ್ತಾಗಿದೆ. ಇವತ್ತು ವಿಜಯಪುರ ಜಿಲ್ಲೆ ಅಂತಂದ್ರೆ ಶರಣರ ನಾಡು ಇದು. ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಶರಣ ಸಿದ್ಧಾಂತದ ಮೇಲೆ ಬಂದಂತವ್ರು. ವಿಜಯಪುರ ಜಿಲ್ಲೆ ಜನರು ಎಲ್ಲವನ್ನು ತ್ಯಾಗ ಮಾಡಿದ್ದಾರೆ. ಅಂತ ಜನಕ್ಕೆ ನೀವು ರೈತರಿಗೆ ಏನ್ ಕೊಟ್ಟಿದ್ದೀರಿ ನೀವು? ಅದೇ ಚುನಾವಣೆ ಬಂತಂದ್ರ ನಿಮ್ಮ ಡೊಂಗಿತನ ಮಾಡಿ ದಾಬಾ ಕರ್ಕೊಂಡೋಗಿ ಕಂಡ ತಿನ್ಸುದು, ದಾರು ಕುಡಿಯೋದು, ಕುಡಿಸೋದು, ತಂದೂರು ರೊಟ್ಟಿ ತಿನ್ಸೋದು, ನಾಲ್ಕು ದುಡ್ಡು ಕಿಸೆದಾಗ ಇಟ್ಟು ಕಿಸೆಯಿಂದ ಓಟು ತಗೊಂಡು ಇವತ್ತು ಮಜಾ ಮಾಡಕತ್ತೀರಿ ನೀವು. ನಿಮಗೆ ತಿಳ್ಕೊಂಡಿರಿ, ಪುಕ್ಕಟ್ಟು ಓಟ್ ಹಾಕಿಲ್ಲ ಇವರು, ಇವ್ರು ರೊಕ್ಕ ಕೊಟ್ಟಿದ್ದೇವೆ, ದಾರು ಕುಡಿಸಿದೆ ಅಂತ ತಿಳ್ಕೊಂಡು ನಿಷೇಧಾಗ ಓಟು ತಗೊಂಡ್ರಿ ಜನರಿಂದ. ಅವ್ರು ಯಾರಿಗೆ ಹಾಕ್ಬೇಕನ್ನೋ ಪ್ರಜ್ಞೆನೂ ಉಳಿಯಂಗಿಲ್ಲ ದಾರು ಕುಡ್ದಾಗ. ಅಷ್ಟೊಂದು ಬದ್ದಿಗೆಟ್ಟು ಹೋಗಿರಿ ನೀವು. ಇನ್ನೆಲ್ಲ ಬಿಡ್ರಿ, ನಾ ಎಲ್ಲ ಗೊತ್ತಾಗಿದೆ ರೈತಾಪಿ ವರ್ಗಕ್ಕೂ. ನೀವೇನು ಸುಮಾರ್ತನ ಮಾಡಿರಿ, ರೈತ ಕುಲವನ್ನು ಹಾಳು ಮಾಡಕತ್ತೀರ ಅನ್ನೋದು ಗೊತ್ತಾಗಿದೆ. ಇನ್ನು ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಹಳ್ಳಿಗೆ ಬರೀ, ನಿಮ್ಮ ತಾಕತ್ತಿತ್ತಂದ್ರೆ ತೋರಿಸ್ತೀವಿ ಈ ಬಾರಿ. ಬಾರ್ಕೋಲ ಎತ್ತಿನ ಮೇಲೆ ಏನೋ ಚಟಾಯಿಸ್ತಿದ್ರೆ ರೈತರು ಬಾರ್ಕೋಲ, ಅದನ್ನ ಬಿಡ್ರಿ. ಈ ಕಳ್ಳ ರಾಜಕಾರಣಿಗಳು, ದಗಾಕೋರರು, ದೇಶದ್ರೋಹಿಗಳು ಏನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿ ದೇಶವನ್ನ ದರಿದ್ರದ ಕಮರಿಗೆ ತಳ್ಳ್ಯಾರಲ್ಲ, ಈ ನಾಲಾಯಕರಿಗೆ ಬಾರ್ಕೋಲ್ ಬೆನ್ ತೊಗೊಂಡತ್ರಿ ರೈತರು ಅಂದ್ರೆ ಬುದ್ಧಿ ಬರ್ತದೆ ಅವರಿಗೆ. ಏನ್ ಹುಡುಗಾಟಿಕೆ ಮಾಡ್ತೀರಿ ರೈತರ ಜೀವ ಜೊತೆಗೆ? ಇವತ್ತು ತಾವೆಲ್ಲ ಕಣ್ಣು ಕಾಣಿಸ್ತದೆ, ಎಲ್ಲ ಮಾಧ್ಯಮದವ್ರು ಇದ್ದೀರಿ. ಹತ್ತಿ ನೋಡ್ರಿ ಪರಿಸ್ಥಿತಿ ಏನಾಗಿದೆ. ಇಡೀ ವಿಜಯಪುರ ಜಿಲ್ಲೆಯಾದ್ಯಂತ ಇದೇ ರೀತಿ ಪರಿಸ್ಥಿತಿ ಆಗಿದೆ. ಹತ್ತಿದು, ತೊಗರಿದು ಕೂಡ ಪರಿಸ್ಥಿತಿ ಬೇರೆ ಇಲ್ಲ. ಇದ್ರ ಕೂಡ ಎಲ್ಲ ಸಂಪೂರ್ಣ ನೆಟ ಇದಿರ್ತಕ್ಕಂಥದ್ದು. ಈರುಳ್ಳಿ ಕೊಳತು ಹೋಗಿದೆ, ಏನು ಉಳಿದಿಲ್ಲ. ಮತ್ತೆ ಹೀಗಾದ್ರೆ ರೈತ ಬದುಕೋದು ಹೆಂಗೆ? ಕೃಷಿಗಾಗಿ ಮಾಡಿದಂತ ಸಾಲ ಇವತ್ತು ಸೌಕಾರಿ ಸಾಲ ತಂದಿರ್ತಾರೆ ಖಾಸಗಿ ರೀತಿಯಿಂದ. 10-10 20ರಂಗ ಬಡ್ಡಿ ತರ್ತಾರೆ. ಮತ್ತೆ ಅವ್ರಿಗೆ ತೀರ್ಸೋದು ಹೆಂಗ? ಬೆಳೆನೇ ಬೆಳೀಲಿಲ್ಲ ಅಂತಂದ್ರೆ ಅವ ತಂದಂತ ಸಾಲ ಅಲ್ಲೇ ಉಳಿತದೆ. ಸಾಲಗಾರರ ಕಿರುಕುಳ, ಮನೆ ಮರ್ಯಾದೆ ಇವತ್ತು ಬೀದಿ ಬಂತು ಅಂದ್ರೆ ಅವ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ಳಲ್ರಿ? ಏನಪ್ಪ ಇಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತು ನನ್ನ ಕುಟುಂಬದ ಮರ್ಯಾದೆ ಹೋಯ್ತು, ನಾನು ಇದ್ರೆ ಏನು ಪ್ರಯೋಜನ, ಸಾಕು ತಿಕ್ಕೊಂಡು ಹೇಳಿ ಹೆಂಡತಿ ಮಕ್ಕಳನ್ನ ಬೀದಿಗೆ ತಳ್ಳಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೋತಾನೆ, ಇಲ್ಲ ನೇಣು ಹಾಕೊಳ್ಳುವಂತ ಪರಿಸ್ಥಿತಿ ಆಗ್ತದೆ ರೈತಂದು. ಇದಕ್ಕೆ ಕಾರಣ ಅಂತಂದ್ರೆ ಸರ್ಕಾರ. ರೈತರು ಏನು ಆತ್ಮಹತ್ಯೆ ಮಾಡ್ಕೋತಾರಲ್ಲ, ಇದು ರೈತರ ಆತ್ಮಹತ್ಯೆ ಇಲ್ಲ, ಸರ್ಕಾರವೇ ಉದ್ದೇಶಪೂರ್ವಕವಾಗಿ ರೈತರ ಕೊಲೆ ಮಾಡ್ತಕ್ಕಂಥದ್ದು. ಇದು ಸರ್ಕಾರ ಮಾಡಿದ ಕೊಲೆ, ಇದು ಉದ್ದೇಶದ ಕೊಲೆ ಇದು.
ನಾವು ನೇರವಾಗಿ ಆರೋಪ ಮಾಡ್ತೇವೆ ಸರ್ಕಾರಕ್ಕೆ, ಇದೆಲ್ಲ ನಿಮ್ಮ ಹೊಲಸ್ತನ ಬಿಟ್ಟು ಏನು ವಿಜಯಪುರ ಜಿಲ್ಲೆಗೆ 1.5 ತಿಂಗಳ ನಿರಂತರವಾಗಿ ಮಳೆಯಾಗಿ ಎಲ್ಲ ಬೆಳೆಗಳು ಇವತ್ತು ಮೊಳಕಾಲವರೆಗೆ ಒಂದೊಂದು ಫೂಟ್ ಎರಡೆರಡು ಫೂಟ ನೀರಿತ್ತು. ಇವತ್ತು ಹೊಲೆಯಲ್ಲಿ ಹೊಲಕ್ಕೆ ಹೋಗಿ ಇವೆಲ್ಲ ಹತ್ತಿ ಬೆಳೆ ಮತ್ತು ತೊಗರಿ ಈರುಳ್ಳಿ ತರಬೇಕಾದ್ರೆ ನಾವು ಮೊಳಕಾಲ ಮಟ್ಟ ರಾಡಿಯಲ್ಲಿ ಇಳಿದಿದ್ದೆವು. ಅದನ್ನು ತೊಗೊಂಬರ್ಬೇಕಾದ್ರೆ ಹರಸಾಹಸ ಪಟ್ಟು ಇವತ್ತು ನಾವು ತೊಗೊಂಡು ಹೊರಗೆ ಬಂದಿದ್ದೇವೆ. ಇಷ್ಟು ಕನಿಷ್ಠ ಪ್ರಜ್ಞೆ ಬೇಡ ಇವತ್ತು ಜನಪ್ರತಿನಿಧಿಗಳಿಗೆ. 8 ಜನ ಶಾಸಕರು ನೀವು ಮನುಷ್ಯತ್ವ ಇಟ್ಟುಕೊಂಡು ಮುಖ್ಯಮಂತ್ರಿ ಕಂದಾಯ ಸಚಿವರ ಹತ್ರ ಮನವರಿಕೆ ಮಾಡಿಕೊಡಬೇಕು. ಇಲ್ಲದೆ ಇದ್ರೆ ನೀವು ಎಲ್ಲೆಲ್ಲಿ ಮನೆಯದ ಬಿಜಾಪುರ ನಗರದಲ್ಲಿ ಅಲ್ಲೆಲ್ಲಿ ಬಾರ್ಕೋಲು ತಗೊಂಡು ಬರ್ತೇವೆ. ಬಹಳ ಹುಷಾರ, ನಮಗೂ ಸಾಕಾಗಿದೆ. ಎಲ್ಲಿವರೆಗೆ ಸರಿಬೇಕು ನಾವು? ಕೋಡಿ 10ವರೆಗೆ ಸರಿತೇವೆ. ಅಲ್ಲಿಂದ ನಾವು ಕೂಡ ಗಂಡು ಗಚ್ಚಿ ಹಾಕಿ ಏನಾಗ್ತದೆ ಆಗಲಿ, ನಾವು ಪ್ರಾಣಕ್ಕೂ ತ್ಯಾಗಕ್ಕೂ ಕೂಡ ಸಿದ್ಧರಿದ್ದೇವೆ. ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಂಡು ಮಾನ ಉಳಿಸಿಕೊಂಡು ಕೂಡಲೇ ವಿಜಯಪುರ ಜಿಲ್ಲೆಗೆ ಏನು ರೈತರಿಗೆ ಅನ್ಯಾಯ ಆಗಿದೆ, ಮುಂಗಾರಿ ಹಂಗಾಮಿನಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡಬೇಕು. ನೀವು ಮನಸ್ಸಿಗೆ ಬಂದಂಗೆ ದರ ನೀವು ಪರಿಹಾರ ಕೊಡುವಂಗಿಲ್ಲ. ಒಬ್ಬ ರೈತ ಕೃಷಿ ಚಟುವಟಿಕೆ ಪ್ರಾರಂಭ ಮಾಡಿದಾಗ ಅಂದ್ರೆ ಹರಗುದು ಹಿಡ್ಕೊಂಡು ಹೊಲ ಹಸಿರುಗೊಳಿಸೋದು ಹಿಡ್ಕೊಂಡು ಬಿತ್ತನೆ, ಬೀಜ, ಗೊಬ್ಬರ, ಆಳು ಗೋಳು, ಕೊನೆಯದಾಗಿ ಹಾರ್ವೆಸ್ಟಿಂಗ್ ಮಾಡೋದು ಅಂದ್ರೆ ರಾಶಿ ಮಾಡಿ ಮನೆಗೆ ತರುವಾಟ್ನಾಗ ಅಥವಾ ಮಾರುಕಟ್ಟೆಗೆ ತಗೊಂಡು ಹೋಗಾಗ ಸಾರಿಗೆ ವೆಚ್ಚವನ್ನ ಗಣನೆಗೆ ತೆಗೆದುಕೊಂಡು ಎಷ್ಟು ಖರ್ಚು ಮಾಡಿದಾನೆ ಪ್ರತಿ ಎಕರೆಗೆ ಅಂತಕ್ಕಂಥದ್ದು ಸಂಪೂರ್ಣ ನೀವು ಮನವರಿಕೆ ಮಾಡಿಕೊಂಡು ಪ್ರತಿ ಎಕರೆ ತೊಗರಿಗೆ ಕನಿಷ್ಠ 25,000ರಿಂದ 30,000 ರೂಪಾಯಿ, 50,000 ತನಕ ಕೊಡಬೇಕು, ಕೊಡುವಂಥದ್ದಾಗಬೇಕು.
50,000, 50,000 ಐತೆ ನಂದು. 50,000 ಐತೆ 4 ಎಕರೆ ಹೊಲ ನಾವು. ನಂದೇ ಮನೆ ಸಣ್ಣ 50,000 ತೋರಿಸಿ ಹೊಲ ನಂದು.
ಇಲ್ಲ ನೀವು ಏನೋ ಸುಮ್ಮನೆ ಭಿಕ್ಷುಕರಿಗೆ ಕೊಟ್ಟಂಗ ನಾನು 500 ರೂಪಾಯಿ ಕೊಟ್ಟೆ, 1,000 ಕೊಟ್ಟೆ, ಕಳೆದ 2-3 ವರ್ಷದಿಂದ ಒಬ್ಬ ರೈತನ ಅಕೌಂಟಿಗೆ 1 ರೂಪಾಯಿ ಜಮಾ ಮಾಡ್ಯಾರಿ ಮಾನಗೆಟ್ಟವ್ರು. 1 ರೂಪಾಯಿ ಖಾತೆಗೆ ಪರಿಹಾರ ಆಗ್ತಿದ್ರು.
1 ರೂಪಾಯಿ ಬಂದೈತಲ್ರಿ.
ಏನೇನು ಚಾಕ್ಲೇಟ್ ತಿನ್ನಕ್ ಕೊಟ್ರಿ ಆ ಮಕ್ಕಳ ತರ? ನಾಚಿಕೆ ಬರೋದಿಲ್ಲ ನಿಮ್ಗ? ನಾವ್ ಹೇಳ್ತಪ್ಪ ತಿಂಗಳ ನೀವು ಬರೀ 1,000 ರೂಪಾಯಿ ಪಗಾರ ತೋರ ಬೆಂಬೆಲೆ ಮತ್ತು ಯಾರಿಗೆ ಕೇಳಿ ಹೆಚ್ಚಿ ಮಾಡ್ಕೊಂಡ್ರಿ ಪಗಾರ? ನೀವು ಮನೆ ಮನೆ ಹೆಚ್ಚಿ ಮಾಡ್ಕೊಂಡ್ರಿ ಸಿಕ್ಕಾಪಟ್ಟಿ ಪಗಾರ. ಯಾರನ್ನಾದ್ರೂ ಕೇಳಿದ್ರಿ ನೀವು? ಇಲ್ಲಪ್ಪ ನಿಮ್ಮಿಂದ ನಾವು ಆಯ್ಕೆ ಹೋಗಿದ್ದೇವೆ, ಅದಕ್ಕೆ ನಮಗೆ ಪಗಾರ ಸಾಲಂಗಿಲ್ಲ, ಅದಕ್ಕೆ ಇನ್ನ ಹೆಚ್ಚಿನ ಪಗಾರ ನಾವು ತಗೋತೇವೆ, ಹೆಚ್ಚಿಗೆ ಮಾಡ್ಕೋತೇವೆ, ನಿಮ್ಮ ಅಭಿಪ್ರಾಯ ಏನ ತಿಳ್ಕೊಂಡು ಹೇಳಿ ಒಮ್ಮೆರೆ ಓಟ್ ಹಾಕಿ ಮಾಡ್ಕೊಂಡಿರಿ. ಆದ್ರೆ ಇವತ್ತು ರೈತನಿಗೆ ಇವತ್ತು ಪರಿಹಾರ ಕೊಡೋತಂದ್ರೆ 10 ಸಾರಿ ವಿಚಾರ ಮಾಡ್ತೀರಿ, ಕೊಡುನೋ ಬೇಡೋ, ಕೊಡುನೋ ಬೇಡೋ, ಕೊಟ್ರೆ ಇವ್ರು ಉದ್ಧಾರ ಆಕ್ಕಾರ. ಏನ್ ರೈತರು ಉದ್ಧಾರ ಆಗ್ಬಾರ್ದ? ರೈತರು ಒಳ್ಳೊಳ್ಳೆ ಅಂಗಿ ಹಾಕೋಬಾರ್ದ, ಒಳ್ಳೆ ಚಪ್ಪಲಿ ಹಾಕೋಬಾರ್ದ, ಒಬ್ಬ ಕಾರ್ನ ತಿರುಗಾಡ್ಬಾರ್ದ ರೈತ? ಯಾವ ಒಬ್ಬ ಒಳ್ಳೆ ಅಂಗಿ ಹಾಕೋ ಬಂದಂದ್ರೆ ಯಾವ ಹೆಂಗ ರೈತ ಹಾಕನ್ರಿ? ಒಳ್ಳೆ ಚಂದಾಗೆ ಟೂತ್ ಪೇಸ್ಟ್ ಹಚ್ಚಿ ತಿಕ್ಕೋಬಾರ್ದು, ಒಳ್ಳೆ ಸೋಪ್ ಹಚ್ಕೊಂಡು ಸಾಬೂನು ಹಚ್ಕೊಂಡು ಮೈ ತಕ್ಕೋಬಾರ್ದು. ಅಂದ್ರೆ ರೈತ ಹೊಲಸೇ ಇರಬೇಕು, ಇವ್ರ ಅಟ್ಟೆ ಗಂಧೆಣ್ಣೆ ಹಚ್ಕೊಂಡ್ಕೆ ಅಡ್ಡಾಡಬೇಕು ವಿಮಾನದಾಗ ಇವರು. ಇಂಥ ದುರ್ಬುದ್ಧಿ ನಾವು ಆಯ್ಕೆ ಮಾಡಿ ಕಳ್ಸಂತ ಇಂಥ ನಾಲಾಯಕರಿಗಾಗ್ಯದ. ಇನ್ನು ನಿಮಗೆ ರಾಜಕೀಯದಲ್ಲಿ ಉಳುಗಾಲ ಇಲ್ಲ, ಅಂತ್ಯಗಾಲ ಬಂದದ ರಾಜಕೀಯ. ಅದನ್ನ ಅರ್ಥ ಮಾಡ್ಕೋರಿ. ನಾವಿನ್ನ ಮನೆ ಮನೆಗೆ ರೈತರಿಗೆ ಮನವರಿಕೆ ಮಾಡಿಕೊಟ್ಟು ನಿಮಗೆ ಅನ್ಯಾಯ ಆಗ್ತದೆ, ನೀವು ಕೂತ್ಕೋಬೇಡ ತಿಳ್ಕೊಂಡು ರೈತರಲ್ಲಿ ಒಂದು ಆತ್ಮಸ್ಥೈರ್ಯ ತುಂಬಿ, ಹೋರಾಟದ ಕಿಚ್ಚನ್ನು ತುಂಬಿ ಬೀದಿಗಿಳುವಂತ ಕೆಲಸ ಮಾಡಿ ನೀವೆಲ್ಲೆಲ್ಲಿ ಸಿಗ್ತೀರೋ ನಿಮ್ಮನ್ನ ಅಟ್ಟ ಹಿಡಿಸಿ ಓಡಾಡಿಸುವಂತ ಕೆಲಸ ಮಾಡ್ತೇವೆ. ನೇಪಾಳ ಆಗಬಾರ್ದು. ನೇಪಾಳ ದೇಶದಲ್ಲಿ ಮೊನ್ನೆ ಏನಾಗಿದೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಆದ್ರೆ ನಾವು ಹಂಗೆ ಮಾಡುವ ಮನ್ಸು ಮಾಡುವಂಥ ರೈತರಲ್ಲ, ಜನಸಾಮಾನ್ಯರು ಅಲ್ಲ ನಾವು. ಯಾಕಂತಂದ್ರೆ ಶರಣರ ಒಂದು ನಾಡಿನಲ್ಲಿ ಹುಟ್ಟಿದಂಥವ್ರು ನಾವು. ಶರಣ ಸಿದ್ಧಾಂತ, ಶರಣರ ಹಾಕಿಕೊಟ್ಟಂತ ಒಂದು ಅಹಿಂಸಾತ್ಮಕ ಮಾರ್ಗದಲ್ಲಿ ಇಲ್ಲದೇ ಇದ್ರೆ ಅದ್ರ ಕಥೆನೇ ಬೇರೆ ಆಗ್ತಿತ್ತು ಇರುತ್ತೆ ನಿಮ್ಮದು. ಅದನ್ನ ಅರ್ಥ ಮಾಡ್ಕೋರಿ. ಸಮಾಧಾನದ ತಿಳ್ಕೊಳ್ಳೋದನ್ನು ದುರುಪಯೋಗ ಪಡಿಸುವಂತ ಕೆಲಸ ಜನಪ್ರತಿನಿಧಿಗಳು ಮಾಡಬಾರ್ದು. ಕೂಡಲೇ ಎಚ್ಚೆತ್ತುಕೊಂಡು ಏನು ಪದೇ ಪದೇ ಸಮೀಕ್ಷೆ ಮಾಡುವ ಅವಶ್ಯಕತೆ ಇಲ್ಲ. ಕೂಡಲೇ ಪ್ರತಿ ಬೆಳೆಗಳಿಗೆ ಹಾನಿ ಅದು ಏನು ಹಾನಿ ಆಗ್ಯದ ಅವ್ರಿಗೆ ಸೂಕ್ತ ಪರಿಹಾರ ಕೊಟ್ಟು ಎರಡನೇ ಪೀಕಿಗೆ ರೈತರಿಗೆ ಬೆಳಿಲಿಕ್ಕೆ ಅನುಕೂಲ ಮಾಡಿ ಕೊಟ್ಟರೆ ಮಾತ್ರ ಇದು ನಿಮ್ಗೆ ಒಳ್ಳೇದಾಗ್ತದೆ. ಇಲ್ಲದೇ ಇದ್ರೆ ನಿಮ್ಮನ್ನ ಮುಂದೆ ಎಂದೂ ರೈತೋಪಯೋಗಿ ವರ್ಗ ಕ್ಷಮಿಸುವುದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನಿಮ್ಮನ್ನ ಒಂದು ಓಟ್ ಹಾಕದೆ ಮನೆ ಕಳಿಸುವಂತ ಕೆಲಸ ನಾವು ಮಾಡಬೇಕಂತ ತಿಳ್ಕೊಂಡು ಈ ಸಂದರ್ಭ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ರಾಜ್ಯ ಪ್ರಧಾನ
ಘೋಷಣೆ ಹಾಕ್ರಿ, ಘೋಷಣೆ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬೆಳೆಗಳ ಹಾಳಾದರೂ ನಯ ಪೈಸೆ ಪರಿಹಾರ ಕೊಡದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಮಳೆ ಸಂಪೂರ್ಣವಾಗಿ ಮಳೆ ಆದ ಕಾರಣ ಎಲ್ಲ ಹಾಳಾಗಿದ್ದಾವೆ. ಹಾಳಾಗಿದ್ದಕ್ಕೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಆಮ್ಯಾಗ ಇಬ್ಬರು ಸಚಿವರಿದ್ದಾರೆ, ಒಟ್ಟರು ಕೂಡಿ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರ ಮ್ಯಾಗ ಒತ್ತಡ ಹೇರಿ ಶೀಘ್ರವೇ ರೈತರಿಗೆ ಬೆಳೆ ಪರಿಹಾರ ಕೊಡಬೇಕಂತ ಇಷ್ಟು ನಾನು ವಿನಂತಿ ಮಾಡ್ಕೊತೀನಿ. ಆಮ್ಯಾಗ ಇನ್ನೂ ಒಂದು ಏನಪ್ಪ ಅಂದ್ರೆ, ಡೋಣಿ ಸುತ್ತಮುತ್ತ, ಈ ಬಿಜಾಪುರ ಜಿಲ್ಲೆಯಲ್ಲಿ ಡೋಣಿ ಸುತ್ತಮುತ್ತ ಏನ ಬಂದು ನೀರು ಹೊಕ್ಕಿದೆ, ಆ ನೀರು ಹೊಕ್ಕರೆ ಅಲ್ಲಿ ಬಿತ್ತಾಕೋಗಿಲ್ಲ, ಬೆಳೆನೂ ನಾಶ ಆಗಿಲ್ಲ. ಆ ಬಿತ್ತಲಾರ್ದಂಗ ಆಗೈತಿ. ಬಿತ್ತಲಾರ್ದಂಗ ಆಗಿದ್ದಕ್ಕೆ ಆ ಬೆಳೆ ಪರಿಹಾರ ಕೊಡ್ಬೇಕಂತ ಹೇಸಿಂದ ನಾ ಇದು ಮಾಡ್ತೀನಿ, ಆಗ್ರಹ ಮಾಡ್ತೀನಿ ಎಲ್ಲ ಜಿಲ್ಲೆಯ ಸಚಿವರಿಗೆ. ಆದ ಕಾರಣ ನಾನು ಹೇಳೋದು ಇಷ್ಟೇ, ಆದಷ್ಟು ಬೇಗನೆ ರೈತರಿಗೆ ಒಂದ ಪರಿಹಾರ ಕೊಡಿಸಿ ಮುಂದಿನ ಎರಡನೇ ಪೀಕಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಸಿ ನಾನು ವಿನಂತಿ ಮಾಡ್ಕೊತೀನಿ. ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಕೆಂಗನಾಳ.
ಯಾಕಂದ್ರೆ ಸುಳ್ಳು ಹೇಳಿ ರೊಕ್ಕ ತಗೊಳ್ಳೋ ಮಂದಿ ಅಲ್ಲ ನಮ್ಮ ರೈತರು.
ನಾನು ಹೋಗಿ ಬಂದಿನಲ್ರಿ.
ಅಲ್ಲ, ಕರೆ ಕರೆ
ಅಂದ್ರೆ ನೀವು ಒಬ್ಬೊಬ್ರು GPS ಮಾಡ್ಯಾರಿ ಸರ, ಒಬ್ಬೊಬ್ರು ಊರಿಗೆ ಹೋಗ್ಯಾರಿ. ಹಣ ಪ್ರಸಂಗ ರೀ ಹಳ್ಳಿ ಒಳಗ್ರ ನಮ್ಮ GPS ಆಗಿದ್ದು ಪರಿಹಾರ ಆಗುತ್ತೆ, GPS ಹಾಳಾಗುತ್ತೆ ಪರಿಹಾರ ಆಗ್ಬೇಕು.
ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಿಗೆ ಮನವಿಯನ್ನ ಓದಿ ಸಲ್ಲಿಸುವಂಥದ್ದು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ, ಅದೇ ರೀತಿಯಾಗಿ ಕಂದಾಯ ಸಚಿವರು ಕೂಡ ಪ್ರತ್ಯೇಕ ಪತ್ರವನ್ನು ಬರೆದಿದ್ದೆವು. ವಿಷಯ ಹಾನಿಗೊಳಗಾದ ಎಲ್ಲ ಮುಂಗಾರು ಬೆಳೆಗಳಿಗೆ ಪರಿಹಾರ ಹಣ ಒದಗಿಸುವ ಕುರಿತು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುವುದರೆಂದರೆ, ವಿಜಯಪುರ ಜಿಲ್ಲೆಯು ಮೊದಲಿನಿಂದಲೂ ಬರಗಾಲ ಜಿಲ್ಲೆ ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಪ್ರತಿ ವರ್ಷ ಒಂದಿಲ್ಲ ಒಂದು ರೀತಿಯಿಂದ ಜಿಲ್ಲೆಯ ರೈತರು ಬರಗಾಲದ ದವಡೆಗೆ ಸಿಲುಕಿ ಸಂಕಷ್ಟ ಎದುರಿಸುತ್ತಿದ್ದಾರೆ. ಪ್ರಸ್ತುತ ವರ್ಷ ಮುಂಗಾರಿನ ಹಂಗಾಮಿನಲ್ಲಿ ಬಿಟ್ಟು ಬಿಡದೆ 2 ತಿಂಗಳವರೆಗೆ ವಿಪರೀತ ಮಳೆ ಸುರಿದು ಬಿತ್ತನೆ ಮಾಡಿದ ತೊಗರಿ, ಶೇಂಗಾ, ಈರುಳ್ಳಿ, ಹತ್ತಿ, ಮೆಕ್ಕೆಜೋಳ, ಸಜ್ಜೆ, ದಾಳಿಂಬೆ, ನಿಂಬೆ ಸೇರಿದಂತೆ ಇನ್ನುಳಿದ ಬೆಳೆಗಳು ನೀರಿನಲ್ಲಿ ನಿಂತು ಸಂಪೂರ್ಣ ಹಾಳಾಗಿವೆ. ಇದರಿಂದ ರೈತರ ಬದುಕು ಮೂರಬಟ್ಟಿಯಾಗಿದೆ. ಮೊದಲೇ ಬರಗಾಲದಿಂದ ತತ್ತರಿಸಿದ ರೈತರು ಸಾಲದಿಂದ ಇನ್ನೂ ಹೊರಬಂದಿಲ್ಲ. ಇಂಥದರಲ್ಲಿ ವಿಪರೀತ ಮಳೆಯಿಂದ ಎಲ್ಲ ಬೆಳೆಗಳು ಹಾಳಾಗಿದ್ದು ರೈತರಿಗೆ ಮತ್ತಿಷ್ಟು ಸಾಲದ ಹೊರೆ ಹೆಚ್ಚಾಗಿದೆ. ಮುಂದಿನ ಬದುಕು ಹೇಗೆಂಬ ಚಿಂತೆ ರೈತರನ್ನು ಕಾಡುತ್ತಿದೆ. ಇಂತಹ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಸರ್ಕಾರ ರೈತರಿಗೆ ಆಸರೆಯಾಗುವುದನ್ನು ಬಿಟ್ಟು ಅನಾವಶ್ಯಕವಾಗಿ ವಿಳಂಬ ಮಾಡುತ್ತಿದೆ. ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯ ಜಿಲ್ಲೆಗಳಿಗೆ ಈಗಾಗಲೇ ಪರಿಹಾರ ಬಿಡುಗಡೆ ಮಾಡಿದೆ. ಆದರೆ ವಿಜಯಪುರ ಜಿಲ್ಲೆ ಇನ್ನೂ ಬಿಡುಗಾಸು ಪರಿಹಾರ ಬಿಟ್ಟಿಲ್ಲ. ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ವಿಜಯಪುರ ಜಿಲ್ಲೆಯ ಸಚಿವರು ಸೇರಿದಂತೆ ಇನ್ನಿತರ ಸಚಿವರು ವೈಮಾನಿಕ ಸಮೀಕ್ಷೆ ನಡೆಸಿ ಹಾಳಾದ ಬೆಳೆಗಳ ಸ್ಥಿತಿಗತಿ ಕುರಿತು ಸಂಪೂರ್ಣ ಮನವರಿಕೆ ಮಾಡಿಕೊಂಡಿದ್ದಾರೆ. ಮತ್ತೊಮ್ಮೆ ಸಮೀಕ್ಷೆ ಮಾಡಲಾಗುವುದನ್ನು ಹೇಳುತ್ತಿದ್ದಾರೆ. ಇದು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿದ್ದು, ಒಟ್ಟಾರೆ ಪರಿಹಾರ ಹಣ ಕೊಡಬಾರದೆಂಬ ಹುನ್ನಾರ ಮಾಡುತ್ತಿದೆ ಸರ್ಕಾರ. ಎರಡನೇ ಬಾರಿ ಸಮೀಕ್ಷೆಯನ್ನು ನಡೆಸುವ ಉದ್ದೇಶವಾದರೂ ಒತ್ತಾಯಿಸುತ್ತದೆ.